ನಾಲ್ಕು ಮಕ್ಕಳ ಜೀವ ಉಳಿಸಿದ ಪುಣ್ಯಾತ್ಮ ಹೂವಾಗೌಡ. ನದಿ ಅಂಚಿನಲ್ಲಿ ಮೀನು ಹಿಡಿದು ಬದುಕುವ ಹೂವಾಗೌಡ ಅದ್ಭುತ ಈಜುಗಾರ. ಅವರು ಬಾಲ್ಯದಲ್ಲಿ ಕಲಿತ ಈ ವಿದ್ಯೆ ಇದೀಗ ನಾಲ್ಕು ಮಕ್ಕಳ ಜೀವ ಕಾಪಾಡಿದೆ. ಶಿರೂರು ಗುಡ್ಡ ಕುಸಿತದ ಅವಧಿಯಲ್ಲಿ ಮಕ್ಕಳು ನದಿ ನೀರಿನಲ್ಲಿ ತೇಲಿ ಹೋಗುವುದನ್ನು ನೋಡಿದ ಹೂವಾಗೌಡರು ಸಾಹಸದಿಂದ ಅವರ ಜೀವ ರಕ್ಷಿಸಿದ್ದಾರೆ. ಮಕ್ಕಳನ್ನು ಕಾಪಾಡುವುದಕ್ಕಾಗಿ ನದಿಗೆ ಹಾರಿದ ಅವರು ತಮ್ಮ ಜೀವದ ಹಂಗನ್ನು ಮರೆತು ಮಕ್ಕಳನ್ನು ದಡಕ್ಕೆ ಕರೆತಂದಿದ್ದಾರೆ. ಇವರ ಈ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ನೋಡಿ, ಇವರೇ ನಿಜ ಹೂವಗೌಡ ಅಂತ ಇಲ್ಲಿ ಉಳವರೆಯ ಗ್ರಾಮಸ್ಥರೇ. ಆ ಐದಾರು ಮಕ್ಕಳು ನೀರಿನಲ್ಲಿ ಕೊಚ್ಕೊಂಡು ಹೋಗುತ್ತಿರುವಂತಹ ಸಂದರ್ಭದಲ್ಲಿ ತಮ್ಮ ಜೀವವನ್ನು ಲೆಕ್ಕಿಸದೆ ಆ ಆರು ಆರು ಮಕ್ಕಳನ್ನ ಕಾಪಾಡಿದಂತವ್ರು ಇವರು. ಹಾಗಾಗಿ ಕೂಡ ಅವರಿಗೂ ಕೂಡ ಈ ಸಮಯದಲ್ಲಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಇವರಿಗೆ ನಾವು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ.
ಕಾರವಾರ ರೋಟರಿಯಿಂದ ವಿದ್ಯಾರ್ಥಿನಿಗೆ ಲ್ಯಾಪ್ಟಾಪ್ ವಿತರಿಸಿದ ಶಾಸಕ ಸತೀಶ್ ಸೈಲ್. ರೋಟರಿ ಕ್ಲಬ್ ಕಾರವಾರ ಇವರು ಮಾಜಾಳಿಯ ದಕ್ಷಿತಾ ರೇವಣ್ಕರ್ಗೆ ಅವಳ ಬಿಸಿಎ ವಿದ್ಯಾಭ್ಯಾಸಕ್ಕೆ ಉಪಯೋಗವಾಗಲಿ ಎಂದು ಲ್ಯಾಪ್ಟಾಪ್ ಕಂಪ್ಯೂಟರ್ ಅನ್ನು ದೇಣಿಗೆಯಾಗಿ ನೀಡಿದ್ದಾರೆ. ಈ ಕಂಪ್ಯೂಟರ್ ಅನ್ನು ಸುನೀಲ್ ಕುಮಾರ್ ರವರು ಪ್ರಾಯೋಜಿಸಿದ್ದಾರೆ. ಕಾರವಾರ ಅಂಕೋಲಾ ಶಾಸಕರಾದ ಸತೀಶ್ ಸೈಲ್ ರವರು ಲ್ಯಾಪ್ಟಾಪ್ ಅನ್ನು ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಕಾರವಾರದ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಸಮೀರ್ ಕುಮಾರ್ ಟಿ ನಾಯಕ್, ಮಾಜಿ ಕಾರ್ಯದರ್ಶಿ ಗುರುರಾಜ್ ವಿ ಭಟ್ ಹಾಗೂ ಗುರುದತ್ ಬಂಟ್, ಡಾಕ್ಟರ್ ಸಂಜು ನಾಯಕ್ ಮತ್ತಿತರರು ಉಪಸ್ಥಿತರಿದ್ದರು.
ಡಾಕ್ಟರ್ ಸಮೀರ್ ನಾಯ್ಕ್ ಅಧ್ಯಕ್ಷರು ಮತ್ತು ಅವರ ಪಂಗಡ ಮತ್ತು ನಮ್ಮ ಡಾಕ್ಟರ್ ಸಂಜೀವ್ ಅಂತ ಹೇಳಿದ್ರೆ ಎಕ್ಸ್ ಇದ್ದರು ಅವರು, ಇವತ್ತು ವರ್ಕಿಂಗ್ ಅವರು. ಅವರನ್ನು ಮಾತಾಡಿಸಿ ಒಂದು ಈ ಹುಡುಗಿಗೆ ಒಂದು ಓದು ಅಭ್ಯಾಸಕ್ಕೆ ಮುಂದೆ ಒಳ್ಳೆಯದಾಗಬೇಕು ಮತ್ತು ಅವಳು ಒಳ್ಳೆಯದಾಗಿ ಮುಂದೆ ಬರಬೇಕು. ಮತ್ತು ಈ ಕಾರವಾರ ರೋಟ್ರಿಯ ವತಿಯಿಂದ ಅವಳಿಗೆ ಎಚ್ ಪಿ ಒಳ್ಳೆಯ ಕಂಪನಿಯ ಒಂದು ಇದನ್ನು ನಾವು ಏನು ಕೊಡ್ತಾ ಇದ್ದೇವೆ, ಕಂಪ್ಯೂಟರ್ನ ಕೊಡ್ತಾ ಇದ್ದೇವೆ, ಲ್ಯಾಪ್ಟಾಪನ್ನು. ಆದರೆ ಅದಕ್ಕೆ ಒಂದು ಕಂಡೀಷನ್ ಹಾಕಿದ್ದೇವೆ, ಲ್ಯಾಪ್ಟಾಪ್ ಕೊಡುವಾಗ ನೀನು ಕಲಿತು ಆದ ನಂತರ ನಿನ್ನ ನೌಕರಿ ಹೋದ ನಂತರ ನೀನು ಐದು ಲ್ಯಾಪ್ಟಾಪನ್ನು ತಗೊಂಡು ಪ್ರತಿ ವರ್ಷ ಒಂದೊಂದನ್ನು ರೋಟ್ರಿ ಮುಖಾಂತರನೇ ಬೇರೆಯವರಿಗೆ ಹಂಚಬೇಕು, ಬಡವರಿಗೆ. ಈ ಕಂಡೀಷನ್ನಲ್ಲಿ ನಿಮಗೆ ಈ ಒಂದು ಇದನ್ನು ಕೊಡ್ತಾ ಇದ್ದೇನೆ. ಮತ್ತು ನಮ್ಮ ಎಲ್ಲ ರೋಟ್ರಿ ಮತ್ತು ರೋಟ್ರಿನ ಅಧ್ಯಕ್ಷರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾಕಂತ ಹೇಳಿದರೆ ಇದು ಒಂದು ಕಾರ್ಯಕ್ರಮ, ಒಳ್ಳೆಯ ಕಾರ್ಯಕ್ರಮ. ನಿಜವಾಗಿ ಆ, ನಾನು ಡಾಕ್ಟ್ರಿಗೆ thanks ಹೇಳ್ತೇನೆ ಮತ್ತು ಅವರ ಟೀಮಿಗೂ thanks ಅಂತ ಹೇಳ್ತೇನೆ. ಮತ್ತು ಇವಳ ಅಭ್ಯಾಸ ಒಳ್ಳೆಯದಾಗಲಿ, ಒಳ್ಳೆಯದಾಗಿ ಕಲೀಲಿ, ಮತ್ತು ಇವಳು ಒಳ್ಳೆಯದಾಗಿ ಬೆಳೀಲಿ, ಮತ್ತು ಇವಳ ಒಂದು ಪ್ರಯತ್ನ ಸತತ.
ಶಿರೂರು ಗುಡ್ಡ ಕುಸಿತ ದುರಂತದಲ್ಲಿ ನಾಪತ್ತೆಯಾದ ಜಗನ್ನಾಥ್ ಕುಟುಂಬಕ್ಕೆ ದೇಣಿಗೆ ನೀಡಿದ ಲಾರಿ ಮಾಲೀಕರು. ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತ ದುರಂತದಲ್ಲಿ ಹನ್ನೊಂದು ಜನ ಕಾಣೆಯಾಗಿದ್ದು, ಅದರಲ್ಲಿ ಎಂಟು ಜನರ ಮೃತದೇಹ ದೊರೆತಿದೆ. ಮತ್ತೆ ಮೂರು ಜನರ ಶೋಧ ಕಾರ್ಯ ನಡೆದಿದೆ. ಬಡ ಕುಟುಂಬದ ಜಗನ್ನಾಥ್ ನಾಯಕ್ ಕಾಣೆಯಾಗಿದ್ದು, ಹದಿಮೂರು ದಿನ ಕಳೆದರೂ ಇನ್ನೂ ಅವರು ಪತ್ತೆಯಾಗಿಲ್ಲ. ಜಗನ್ನಾಥ್ ಇಲ್ಲದ ಮನೆ ಸೂತಕದ ಛಾಯೆ ಮೂಡಿದೆ. ಮನೆಯಲ್ಲಿ ಮೂರು ಹೆಣ್ಣು ಮಕ್ಕಳಿದ್ದು ಕುಟುಂಬ ನಿರ್ವಹಣೆ ಕೂಡ ಕಷ್ಟಕರವಾಗಿದೆ. ಇವರ ಪರಿಸ್ಥಿತಿಯನ್ನು ಅರಿತ ಅಂಕೋಲಾ ತಾಲೂಕಿನ ಟಿಪ್ಪರ್ ಅಸೋಸಿಯೇಷನ್ನ ಗಣಪತಿ ಮೂಲೆಮನೆ, ಟ್ಯಾಂಪೋ ಅಸೋಸಿಯೇಷನ್ನ ನಿತ್ಯಾನಂದ ನಾಯ್ಕ್, ರಾಘು ನಾಯಕ್ ಕೇಣಿ, ಸಂದೇಶ್ ನಾಯಕ್ ಕೇಣಿ, ಕೆಎಸ್ ಮಣಿ, ಕರ್ನಾಟಕ ಲಾರಿ ಅಸೋಸಿಯೇಷನ್ ಉಪಾಧ್ಯಕ್ಷರು, ಮೈಸೂರಿನ ಲಾರಿ ಅಸೋಸಿಯೇಷನ್ ಅಧ್ಯಕ್ಷರಾದ ಬಸವರಾಜ್, ಕೊಪ್ಪಳದ ಹನುಮಂತಪ್ಪ ಎಲ್ಲರೂ ಸೇರಿ ಷಣ್ಮುಖಪ್ಪ ಮಾರ್ಗದರ್ಶನದಲ್ಲಿ ಜಗನ್ನಾಥ್ ಕುಟುಂಬಕ್ಕೆ ಸಹಾಯವಾಗಲಿ ಎಂದು ಒಂದು ಲಕ್ಷ ಒಂದು ಸಾವಿರ ಚೆಕ್ ಅನ್ನು ದೇಣಿಗೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಜನಶಕ್ತಿ ವೇದಿಕೆಯ ಮಾಧವ್ ನಾಯಕ್ ಜಗನ್ನಾಥ್ ಕುಟುಂಬದವರಿಗೆ ಚೆಕ್ ನೀಡಿ ಅವರ ಕುಟುಂಬಕ್ಕೆ ಇನ್ನು ಮುಂದೆ ನಾವು ಸಹಕಾರ ನೀಡಲಿದ್ದೇವೆ ಎಂದರು.
ಹೋಗಿದೆ. ಹಾಗಾಗಿ ನಾವು ನಮ್ಮ ಲಾರಿ ಅಸೋಸಿಯೇಷನ್ನವರು ಮತ್ತು ನಮ್ಮ ಆಲ್ ಇಂಡಿಯಾ ಟ್ರಾನ್ಸ್ಪೋರ್ಟ್ನ ಒಂದು ಷಣ್ಮುಖಪ್ಪ ಅಂತಿದ್ದಾರೆ, ಅವರು ನಮಗೆ ಮಾರ್ಗದರ್ಶನ ಮಾಡಿ ನಿಮ್ಮೆಲ್ಲ ಈ ಟಿ ವಿ ಚಾನಲ್ನಲ್ಲೆಲ್ಲ ಬಂದು ಸುದ್ದಿ ಕೇಳಿ ನಮಗೆ ಸಹಾಯ ಮಾಡಲಿಕ್ಕೆ ಹೇಳಿದ್ದಾರೆ. ನಮ್ಮ ನಮ್ಮಿಂದ ಆದಂಥದ್ದು ನಮ್ಮ ಇಲ್ಲಿ ಮೈಸೂರಿನವರು ಬಂದಿದ್ದಾರೆ, ಕೊಪ್ಪಳ, ವಿಜಯಪುರ, ಎಲ್ಲ ಕಡೆಯಿಂದನೂ ನಮ್ಮ ಅಸೋಸಿಯೇಷನ್ ಬಂದಿದ್ದಾರೆ. ಈಗ ನಮ್ಮ ಗಣಪತಿ ಮೂಲೆ ಮನೆ ಗುರ್ತ ಮಾಡ್ಕೊಂಡಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ನಮ್ಮಿಂದ ಆದಂಥ ಕಿಂಚಿತ್ ಸಹಾಯ ಮಾಡುವ ಅಂತೇಳಿ ಇದು ಒಂದು ಲಕ್ಷದ ಒಂದು ಸಾವಿರ ರೂಪಾಯಿ ಇದೆ. ನಿಮ್ಮ ಅಕೌಂಟಿಗೆ ನೀವು ಇದು ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಭಾಳ ಅಗತ್ಯ ಇದೆ. ಇವತ್ತಿಗೂ ನೀವು ಭಾಳ ದುಃಖದಲ್ಲಿದ್ದೀರಿ. ಆ ಒಂದು ಸಂದರ್ಭದಲ್ಲಿ ಆದಷ್ಟು ಬೇಗ ಏನಾದರೂ ಒಂದು ಗೊತ್ತಾಗಲಿ, ಏನಾದರೂ ಸಿಗೋರು ಹುಡುಕ್ತಾ ಇದ್ದಾರೆ, ಸಿಗಲಿ ಅಂತ ಹೇಳ್ಕೊಂಡು ನಾವು ಆಶಿಸ್ತೇವೆ.
ಗೊತ್ತದು
ಇನ್ನು ಮುಂದೆ ಸಹಿತ ನಮ್ಮ ಸಹಾಯ, ಎಲ್ಲ ಸಹಕಾರ ನಾವು
ನಮ್ಮಿಂದ ಸಹಾಯ ಆಗ್ತದೆ.
ಈ ಕಡೆ ನೋಡಿ ಅಮ್ಮ.
ಮಾಡ್ತೇವೆ.
ಜಿ ಆರ್ ಸಣ್ಮುಖಪ್ಪ ಅವರು A M T C chairman ಅವರ ನೇತೃತ್ವದಲ್ಲಿ ನಾವು ಚೆಕ್ಕನ್ನು ಕೊಡ್ತಾ ಇದ್ದೀವಿ.
ಶ್ರೀಗಳ ದರ್ಶನ ಪಡೆದ ಶಾಸಕ ಆರ್ ವಿ ದೇಶಪಾಂಡೆ. ಧರ್ಮಸ್ಥಳ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನದ ಪೀಠಾಧೀಶ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಭಟ್ಕಳದ ಕರಿಕಲ್ ಶ್ರೀರಾಮ ಧ್ಯಾನ ಮಂದಿರದಲ್ಲಿ ಚಾತುರ್ಮಾಸ್ಯ ವ್ರತಾಚರಣೆ ನಡೆಸುತ್ತಿದ್ದಾರೆ. ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಶಾಸಕ ಆರ್ ವಿ ದೇಶಪಾಂಡೆ ಸ್ವಾಮೀಜಿಯವರನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆದರು. ಜನರಲ್ಲಿ ಧಾರ್ಮಿಕ ಭಾವನೆಯನ್ನು ಜಾಗೃತಗೊಳಿಸುವ ಮೂಲಕ ನಾಡಿನ ಶ್ರೇಯೋಭಿವೃದ್ಧಿಗಾಗಿ ಶ್ರೀಗಳು ವ್ರತ ಪ್ರಾರಂಭಿಸಿರುವುದು ಪುಣ್ಯದ ಕೆಲಸ ಎಂದು ಆರ್ ವಿ ದೇಶಪಾಂಡೆ ಅಭಿಪ್ರಾಯಪಟ್ಟರು.
ಜೊಯ್ಡಾದಲ್ಲಿದೆ ಮರದಿಂದ ಮರಕ್ಕೆ ಹೋಗುವ ಅಪರೂಪದ ತೂಗು ಸೇತುವೆ. ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ಪರಿಸರ ಸಮೃದ್ಧತೆಯ ಊರು. ಪರಿಸರ ಪ್ರವಾಸೋದ್ಯಮದಿಂದ ಖ್ಯಾತಿ ಗಳಿಸಿರುವ ಇಲ್ಲಿ ಏನುಂಟು ಏನಿಲ್ಲ. ದೇಶದಲ್ಲಿಯೇ ಮೊದಲು ಎನಿಸಿಕೊಂಡ ಮರದ ಮೇಲಿನ ತೂಗು ಸೇತುವೆ ಜೊಯ್ಡಾದಲ್ಲಿದೆ. ಮರದಿಂದ ಮರಕ್ಕೆ ಇರುವ ಸೇತುವೆ ಇದಾಗಿದೆ. ಇಲ್ಲಿ ಬಿಟ್ಟರೆ ಇಂಥ ಕೆನಾಫಿ ವಾಕ್ ನೋಡಲು ಮಲೇಷಿಯಾ ಅಥವಾ ಆಸ್ಟ್ರೇಲಿಯಾಗೆ ಹೋಗಬೇಕು. ಜೊಯ್ಡಾದಲ್ಲಿರುವ ಕೆನಾಫಿ ವಾಕ್ ಎರಡ್ನೂರ ನಲವತ್ತು ಮೀಟರ್ ಉದ್ದವಿದ್ದು ಹತ್ತು ಕಡೆ ನಿಲುಗಡೆ ತಾಣವನ್ನು ಹೊಂದಿದೆ. ಈ ಕೆನಾಫಿ ವಾಕ್ ಮೂಲಕ ನಿತ್ಯ ಹಸಿರಿನ ಅರಣ್ಯ, ಪಕ್ಷಿ ಪ್ರಾಣಿಗಳ ಚಲನವಲನಗಳ ಅಧ್ಯಯನ ಸಾಧ್ಯ. ಕೆನಾಫಿ ವಾಕ್ ಕುರಿತು ಸುಕನ್ಯಾ ದೇಸಾಯಿ ಅವರು ಮಾಹಿತಿ ನೀಡಿದ್ದಾರೆ.
ಭಾರತದ ಪ್ರಪ್ರಥಮ ಕೆನೋಫಿ ವಾಕ್ ಜೊಯ್ಡಾದಲ್ಲಿದೆ. ನಮಸ್ಕಾರ ವೀಕ್ಷಕರೇ, ನಾನು ಸುಕನ್ಯಾ ದೇಸಾಯಿ. ಕರ್ನಾಟಕದ ಅತ್ಯಂತ ಸುಂದರ ಪ್ರವಾಸಿ ಕೇಂದ್ರ ಅಥವಾ ಬ್ಯೂಟಿ ಆಫ್ ನೇಚರ್ ಅಂತ ಕೇಳಿದ್ರೆ ಒಮ್ಮೆ ಆದರೂ ಭೇಟಿ ಕೊಡಲೇಬೇಕು ಅಂತ ಮನಸ್ಸು ಬಯಸೋದು ದಾಂಡೇಲಿ ಜೊಯ್ಡಾದಂತಹ ಆಕರ್ಷಣೀಯ ಸ್ಥಳ. ಯಾಕಂದ್ರೆ ಇದು ಜೀವ ವೈವಿಧ್ಯಗಳ, ಜೀವ ಸಂಕುಲಗಳ ಆಗರ. ಪ್ರಕೃತಿಯೊಂದಿಗಿನ ನಮ್ಮ ನಡಿಗೆ ನಾವು ಬಯಸೋದಕ್ಕಿಂತ ನಮಗೆ ಹೆಚ್ಚಿನದನ್ನ ನೀಡುತ್ತಂತೆ. ವೀಕ್ಷಕರೇ, ಇಂದು ನಾನು ನಿಮಗೆ ಪರಿಚಯಿಸ್ತಾ ಇರೋ ಸ್ಥಳ ಭಾರತದಲ್ಲೇ ಪ್ರಥಮ ಬಾರಿಗೆ ಕೆನೋಫಿ ವಾಕ್ ಅಥವಾ ಮೇಲ್ಕಟ್ಟು ನಡಿಗೆ, ಅಂದರೆ ಟ್ರೀ ಟಾಪ್ ವಾಕ್, ಮರದಿಂದ ಮರಕ್ಕೆ ನಡುವಿನ ಸೇತುವೆ ಇರುವಂತಹ ಜೊಯ್ಡಾದ ಸುಂದರ ತಾಣ. ಇದು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಜೊಯ್ಡಾದ ಬಜಾರ್ ಪುಣಂಗ್ ಪಂಚಾಯಿತಿ ಕುವೇಶಿ ಹಾಗೂ ಕೆಸರ್ಲಾಕ್ ವನ್ಯಜೀವಿ ವಲಯದಲ್ಲಿರುವ ಗೋವಾ ಗಡಿಭಾಗದಲ್ಲಿ ಪ್ರವಾಸೋದ್ಯಮ ಇಲಾಖೆ ಹಾಗೂ ಅರಣ್ಯ ಇಲಾಖೆಯವರು ಜಂಟಿಯಾಗಿ ಕೆನೋಫಿ ವಾಕ್ ಅನ್ನು ನಿರ್ಮಿಸಿದ್ದು, ಅರಣ್ಯ ಇಲಾಖೆಯವರು ನಿಯಮಾನುಸಾರ ಇದನ್ನ ಪ್ರವಾಸಿಗರ ವೀಕ್ಷಣೆಗೆ, ಸಂಚಾರಕ್ಕೆ ಅವಕಾಶ ಕಲ್ಪಿಸಿದ್ದಾರೆ. ಇದು ಕಾರವಾರದಿಂದ ನೂರ ಇಪ್ಪತ್ತು ಕಿಲೋಮೀಟರ್, ದಾಂಡೇಲಿಯಿಂದ ಎಪ್ಪತ್ತು ಕಿಲೋಮೀಟರ್ ಹಾಗೂ ಬೆಳಗಾವಿಯಿಂದ ಎಂಬತ್ತು ಕಿಲೋಮೀಟರ್ ಅಂತರದಲ್ಲಿದೆ. ದಟ್ಟವಾದ ಅರಣ್ಯ, ವನ್ಯಜೀವಿಗಳು, ಸಸ್ಯ ಸಂಪತ್ತುಗಳು ಇವೆಲ್ಲವುಗಳ ಮಿಶ್ರಣ ಕೆನೋಪಿ ವಾಕ್. ಭೂಮಿಯಿಂದ ಸುಮಾರು ಮೂವತ್ತು ಫೀಟ್ ಎತ್ತರದಲ್ಲಿರುವ ಹಾಗೂ ಎರಡ್ನೂರ ನಲವತ್ತು ಮೀಟರ್ ಉದ್ದವಾಗಿರುವ ಕೆನೋಫಿ ನಡಿಗೆ ಅದ್ಭುತ ಹಾಗೂ ರೋಮಾಂಚನಕಾರಿ ಅನುಭವ. ಇದರ ಮೇಲೆ ಓಡಾಟ, ಜಿಗಿದಾಟ ನಿಷೇಧಿಸಿದ್ದು, ನಿಧಾನವಾಗಿ ಪ್ರಕೃತಿಯನ್ನ ಕಣ್ಣುಗಳಲ್ಲಿ ತುಂಬಿಕೊಳ್ಳುತ್ತಾ ಸಾಗುವುದು ಅಪಾರ ಖುಷಿಯನ್ನ ಕೊಡುತ್ತೆ. ಕರ್ನಾಟಕದ ಪ್ರಮುಖ ಪರಿಸರ ಸಾಹಸ ತಾಣಗಳಲ್ಲಿ ಇದು ಕೂಡ ಒಂದು. ಅದು ನಮ್ಮ ಜೊಯ್ಡಾದಲ್ಲಿರುವುದು ನಮ್ಮ ಹೆಮ್ಮೆ.
ಕೆನೋಪಿ ವಾಕ್ ಉದ್ದೇಶ ನಿಜಕ್ಕೂ ಸಾರ್ಥಕ. ಈ ಪಶ್ಚಿಮ ಘಟ್ಟಗಳ ಮಳೆಯ ಕಾಡಿನಲ್ಲಿ ಕೆನೋಪಿ ನಡಿಗೆ ಎಲ್ಲ ಪ್ರಕೃತಿ ಪ್ರೇಮಿಗಳಿಗೆ ಪ್ರಾಕೃತಿಕ ಅವಲೋಕನ ಅನ್ವೇಷಣೆಗೆ ಹೊಸ ಆಯಾಮವನ್ನು ನೀಡಿದೆ. ಸುರಕ್ಷಿತವಾದ ಆದರೂ ನಮ್ಮ ಜಾಗ್ರತೆಯಲ್ಲಿ ಹೋಗುವಂಥ ಮರದ ಮೇಲಿನ ನಡಿಗೆ ನಮಗೆ ಉತ್ಸಾಹವನ್ನು ನೀಡುತ್ತೆ. ಈ ವೈಲ್ಡ್ ಅಡ್ವೆಂಚರ್ನಲ್ಲಿ ಒಮ್ಮೆ ಆದರೂ ನೀವು ಕೂಡ ಭಾಗವಹಿಸಿ ನಿಸರ್ಗದ ಸುಂದರ.
ಯೋಗ ಶಿಕ್ಷಕ ಸುಬ್ರಾಯ್ ಭಟ್ ರವರಿಗೆ ಒಲಿದು ಬಂದ ಚಿನ್ನದ ಪದಕ. ಚಿಕ್ಕಮಗಳೂರಿನ ಕಡೂರಿನಲ್ಲಿ ನಡೆದ ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ಯಲ್ಲಾಪುರದ ಹುಟುಕುಮನೆ ಶಾಲೆಯ ಶಿಕ್ಷಕ ಸುಬ್ರಾಯ್ ಭಟ್ ಚಿನ್ನದ ಪದಕ ಪಡೆದಿದ್ದಾರೆ. ಯೋಗ ಫೆಡರೇಷನ್ ಆಫ್ ಇಂಡಿಯಾದವರು ಈ ಸ್ಪರ್ಧೆ ಆಯೋಜಿಸಿದ್ದರು. ಐವತ್ತು ಅರವತ್ತು ವರ್ಷದೊಳಗಿನವರ ಸ್ಪರ್ಧೆಯಲ್ಲಿ ಅವರು ಈ ಬಹುಮಾನ ಪಡೆದಿದ್ದಾರೆ. ಸುಬ್ರಾಯ್ ಭಟ್ ಅವರು ಕಳೆದ ಹದಿನಾಲ್ಕು ವರ್ಷಗಳಿಂದ ಯೋಗ ತರಬೇತಿ ನೀಡುತ್ತಿದ್ದು, ಪತಂಜಲಿ ಯೋಗ ಸಮಿತಿಯ ಜಿಲ್ಲಾ ಯೋಗ ವಿಸ್ತಾರಕರಾಗಿದ್ದಾರೆ. ಗದ್ದೆಗೆ ಹೋಗಿದ್ದ ರೈತ ಹಳ್ಳಕ್ಕೆ ಬಿದ್ದು ಸಾವು. ಗದ್ದೆಗೆ ಹೋಗಿದ್ದ ಮೂವತ್ತೆಂಟು ವರ್ಷದ ರಾಜೇಶ್ ಗಣಪತಿ ನಾಯ್ಕ್ ಹಳ್ಳದಲ್ಲಿ ಬಿದ್ದು ಸಾವನ್ನಪ್ಪಿದ್ದಾರೆ. ಶಿರಸಿಯ ತಾರಗೋಡ್ ಬಳಿಯ ಸದಾಶಿವಳ್ಳಿ ಗುಡೇಕೊಪ್ಪದ ರಾಜೇಶ್ ನಾಯ್ಕ್ ಜುಲೈ ಇಪ್ಪತ್ತೆಂಟರಂದು ಕೃಷಿ ಚಟುವಟಿಕೆ ನಡೆಸಲು ತಮ್ಮ ಗದ್ದೆಗೆ ತೆರಳಿದ್ದರು. ಭತ್ತದ ನಾಟಿಗೆ ತಯಾರಿ ಮಾಡುತ್ತಿದ್ದ ವೇಳೆ ಅವರು ಕಾಲು ಜಾರಿ ಅಲ್ಲಿದ್ದ ಹಳ್ಳದಲ್ಲಿ ಬಿದ್ದು ಗಾಯಗೊಂಡಿದ್ದರು. ತಲೆ ಕುತ್ತಿಗೆಗೆ ಅಪಾರ ಪ್ರಮಾಣದಲ್ಲಿ ಪೆಟ್ಟಾಗಿ ಅವರು ಸಾವನ್ನಪ್ಪಿದ್ದಾರೆ. ಜಲಾಶಯದಿಂದ ನೀರು ಹೊರಬಿಡುವ ಸಾಧ್ಯತೆ, ನೆರೆ ಸಂತ್ರಸ್ತರಿಗೆ ನೋಟಿಸ್. ಹೊನ್ನಾವರ ಲಿಂಗನಮಕ್ಕಿ ಹಾಗೂ ಗೇರಸೊಪ್ಪ ಜಲಾಶಯಗಳಿಂದ ನೀರು ಹೊರಬಿಡುವ ಸಾಧ್ಯತೆ ಹೆಚ್ಚಿದ್ದು, ನೆರೆ ಪ್ರದೇಶದ ಜನರಿಗೆ ಸ್ಥಳದಿಂದ ಹೊರಹೋಗುವಂತೆ ಸೂಚಿಸಿ ಅಧಿಕಾರಿಗಳು ನೋಟಿಸ್ ನೀಡಿದ್ದಾರೆ. ನಗರ ಬಸ್ತಿಕೇರಿ, ಉಪ್ಪೋಣಿ, ಹೇರಂಗಡಿ ಹಾಗೂ ಜಲವಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಳಜಿ ಕೇಂದ್ರ ಸ್ಥಾಪಿಸಲಾಗಿದ್ದು, ಅಲ್ಲಿ ಸ್ಥಳಾಂತರವಾಗುವಂತೆ ಜನರಿಗೆ ಸೂಚಿಸಲಾಗಿದೆ. ಇದರೊಂದಿಗೆ ಶರಾವತಿ, ಗುಂಡಬಾಳ್ ನದಿ ತೀರದ ಜನತೆಗೆ ಧ್ವನಿವರ್ಧಕ ಬಳಸಿಯೂ ಮುನ್ನೆಚ್ಚರಿಕೆ ನೀಡಲಾಗಿದೆ.
ಗಾಂಜಾ ಸೇವನೆ, ಫೋಟೋಗ್ರಾಫರ್ ಪೇಂಟರ್ ಜೊತೆ ಗುತ್ತಿಗೆದಾರನಿಗೂ ಜೈಲೂಟ. ಹಳಿಯಾಳ್ ಅಂಚೆ ಕಚೇರಿ ರಸ್ತೆಯಲ್ಲಿ ಸಾರ್ವಜನಿಕರೊಂದಿಗೆ ಅಸಭ್ಯವಾಗಿ ವರ್ತಿಸುತ್ತಿದ್ದವರನ್ನು ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ದು, ಅವರು ಗಾಂಜಾ ಸೇವಿಸಿರುವುದು ದೃಢವಾಗಿದೆ. ಈ ಹಿನ್ನೆಲೆ ಒಂದೇ ಮನೆಯ ಇಬ್ಬರನ್ನು ಸೇರಿ ಒಟ್ಟು ಮೂರು ಜನರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಆನೆಗುಂದಿಯ ಫೋಟೋಗ್ರಾಫರ್ ಸಮರ್ಥ್ ಶಂಕರ್ ಲಕಡೆ ಇಪ್ಪತ್ತೇಳು ವರ್ಷ, ಆತನ ತಮ್ಮ ಪೇಂಟರ್ ಸಂಕೇತ್ ಶಂಕರ್ ಲಕಡೆ ಇಪ್ಪತ್ನಾಲ್ಕು ವರ್ಷ ಹಾಗೂ ಗುತ್ತಿಗೆದಾರ ಮನೋಹರ್ ಶ್ರೀಕಾಂತ್ ಮಾದರ್ ಇಪ್ಪತ್ತೈದು ವರ್ಷ ಗಾಂಜಾ ಸೇವಿಸಿದವರು. ಜುಲೈ ಇಪ್ಪತ್ತೆಂಟರಂದು ಅವರು ರಸ್ತೆ ಮೇಲೆ ನಿಂತು ಗಲಾಟೆ ಮಾಡುತ್ತಿದ್ದರು. ಇದನ್ನು ಪ್ರಶ್ನಿಸಿದ ಪೊಲೀಸರ ಜೊತೆ ಕೆಟ್ಟದಾಗಿ ವರ್ತಿಸಿದ್ದರು. ಇದರಿಂದ ಅನುಮಾನಗೊಂಡ ಪಿಎಸ್ಐ ವಿನೋದ್ ಎಸ್ಕೆ ಅವರನ್ನು ದಾಂಡೇಲಿಗೆ ಕಳುಹಿಸಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದ್ದು, ಗಾಂಜಾ ಸೇವಿಸಿರುವುದು ಖಚಿತವಾಗಿದೆ. ನಂತರ ಪೊಲೀಸರು ತಮ್ಮದೇ ಶೈಲಿಯಲ್ಲಿ ಈ ಮೂವರ ನಶೆ ಇಳಿಸಿದ್ದಾರೆ.